ಪದಾಧಿಕಾರಿಗಳು ಸರ್ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದಾರೆ ಬೆಳಿಗ್ಗೆಯಲ್ಲಿ. ಅವ್ರು ಹೇಳ್ತಾ ಇದಾರೆ, ನಮ್ಮ ಕ್ಲಬ್ ಅಲ್ಲಿ ಆ ತರದ್ ಯಾವುದೇ ಗಲಾಟೆ ಆಗಿಲ್ಲ, ಅವ್ರು ಯಾವುದೇ ರೀತಿ ದುರ್ವರ್ತನೆ ತೋರಿಲ್ಲ, ಬಿಲ್ ಪೇಮೆಂಟ್ ಮಾಡವ್ರೆ.
ಹೌದು, yes, you take it photos.
ಒಂದ್ ನಿಮಿಷ ಹೇಳ್ತೀನಿ, ನಾನು ಮುಗಿಸ್ತೀನಿ Sir. ಇಲ್ಲಿ ಬೈಟ್ ಇದೆ ಅವ್ರದ್ದು, ಬೈಟಲ್ಲಿ ಮಾತಾಡ್ತಾ ಇದಾರೆ. ಅವ್ರು ಹೇಳ್ತಾರೆ, ನಾವು ಶಾಸಕರು ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ, ಆದ್ರೆ ಅವರೇ ಯಾರೋ ಕಂಪ್ಲೇಂಟ್ ಕೊಟ್ಟು ನಮ್ಮ ಹತ್ರ ಬಂದಾಗ ನಾವು ಲಿಖಿತವಾಗ್ಲೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತ ಗಲಾಟೆ ಆಗಿಲ್ಲ ಅಂತ ನಾವು ಪೊಲೀಸರಿಗೂ ಕೂಡ ಹೇಳಿಕೆ ಕೊಟ್ಟಿದೀವಿ ಅಂತ ಕ್ಲಬ್ ಅವ್ರು ಹೇಳ್ತಾ ಇದಾರೆ, ನಾನಲ್ಲ.
ಒಂದು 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 ಹೇಳ್ಬಿಡ್ತೀನಿ. ಎಸ್, ಈಗ ನೀವು ಕೇಳ್ತಾ ಇರೋದು ಕ್ವಶನ್.
ಇಲ್ಲ ನಾವು VVC ಅವರ ಕೇಳಿ, VVCನ ಕೇಳಿ ಕೇಳಿ ಕೇಳಿ.
ಹಾಂ ಹಾಂ ಹಾಂ, ನೀವು VVC ಅವರಾ?
ನೀವು VVC ಅವರಾ?
ಹೌದು,
ನಿಮಗೆ ನಾನು ಆನ್ಸರ್ ಮಾಡಲ್ಲ, ನಿಮಗೆ ನಾನು ಆನ್ಸರ್ ಮಾಡಲ್ಲ.
ಹಾಂ, ನಾನು ಹೇಳ್ತೀನಿ ಅಣ್ಣ, ಒಂದು ಪಾಯಿಂಟ್ ಕೇಳ್ತೀನಿ, ನಾನು ಒಂದು ಪಾಯಿಂಟ್ ಕೇಳ್ತೀನಿ.
ನೀವು ಆರೋಪ ಮಾಡಿದಿರಲ್ವಾ, ಆನ್ಸರ್ ಅಲ್ಲಿ ಮಾಡ್ತೀನಿ.
ಅಲ್ಲ, ಒಂದು ಪಾಯಿಂಟ್ ಅಲ್ಲ, ನಾನು ಹೇಳ್ತೀನಿ ಅಣ್ಣ ಅವ್ರಿಗೆ.
ಹಾಂ,
ನೀವು ಆರೋಪ ಮಾಡಲ್ಲ ಅಂದ್ರೆ ಲೋಗೋ ತೆಗೀರಿ, ನಾವು VVC press meet ಮಾಡ್ತೀನಿ ಅಂತ ಹೇಳ್ಬೇಡಿ.
ಸರ್ ನಾನು ಮಾತಾಡ್ತೀನಿ ಸರ್. sir ಅಲ್ಲ ಅಲ್ಲ ಸರ್, ಒಂದು ಪ್ರಶ್ನೆ.
ನೀವು ಪ್ರೆಸ್ ಕ್ಲಬ್ ಬಂದ್ಮೇಲೆ ನಾನು ಪ್ರೆಸ್ ಕ್ಲಬ್ ಮೆಂಬರ್ ಸರ್, ಅಲ್ಲಿ ಮನೆಗೆ ನೀವು ಉತ್ತರ
ಅಲ್ಲ ಸರ್, ಕೇಳಿ ಸರ್, ಕೇಳಬೇಡಿ ಅಂತಲ್ಲ.
ಇವ್ರು ಆನ್ಸರ್ ಮಾಡ್ತಾರೆ, ನಾನು ಮಾಡಲ್ಲ ಸರ್. ಇವ್ರು ಮಾಡ್ತಾರೆ,
ಅಲ್ಲ ಅಣ್ಣ, ಒಂದೇ ಮಾತು.
ಕೊಡಲ್ಲ ಅಂತ ಹೆಂಗ್ ಹೇಳ್ತೀರಿ?
ಇವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ.
ಹಲೋ ಸ್ನೇಹಿತರೆ, ಒಂದೇ ಒಂದು
ಬೇಡ ಸರ್, ನೀವೇ ಹೇಳಿ.
ಹಾಂ ಆಯಿತು, ಹೇಳ್ತೀನಿ.
ಸರ್, ನಿಮ್ಮ ಪ್ರಶ್ನೆಗೆ ಒಂದೇ ಉತ್ತರ ಸರ್.
ಇವ್ರು ಹೇಳ್ತಾರೆ, ಹೇಳಿದ ಮೇಲೆ ಹೇಳ್ತೀನಿ.
ಇಲ್ಲ ಸರ್, ನೀವೇ ಹೇಳಿ.
ನೀವು 3 ಬಿರಿಯಾನಿ ವಿಷಯ ಅಂತ ಹೇಳಿದ್ರಲ್ಲ, ಇದು 3 ಬಿರಿಯಾನಿ ವಿಷಯ ಅಲ್ಲ.
ಯಾಕೆ ಹೇಳಲ್ಲ? ತಡ್ರಿ ಸರ್, ನೀವೇ ಹೇಳಿ ಸರ್. ಯಾಕೆ ಹೇಳಲ್ಲ ಸರ್? ಸ್ವಾಮಿ ಆಯ್ತು, ನಿಮ್ಮ ಮಾತು ಕೇಳ್ತೀನಿ, ನಿಮ್ಮ ಮಾತು ಕೇಳ್ತೀನಿ.
6 ಗಂಟೆ ಸಮಯ
ಬಿಡಿ ಬಿಡಿ ಬಿಡಿ, ನಾನೇ ಹೇಳ್ತೀನಿ.
ಸುರೇಶ್ ಅವರೇ ನೀವೇ ಹೇಳಿ.
ಮದ್ಯಪಾನವನ್ನು ಮಾಡ್ಬೋದಾ?
ಆಯಿತು,
ತಡ್ರಿ ಸರ್,
ಒಬ್ಬ ಡ್ಯೂಟಿಯಲ್ಲೇ ಇದ್ರ
ಅಲ್ಲ
ತಡ್ರಿ ಸರ್, ನಿಮ್ ಜೊತೆ ಮಾತಾಡ್ತಾ ಇಲ್ಲ, ಸುರೇಶ್ ಅವ್ರ ಜೊತೆ
ಅಧಿಕಾರಿ,
ಆಯಿತು, ನಾನೇ ಮಾತಾಡ್ತೀನಿ.
ಮಾತಾಡ್ತಾ ಇಲ್ಲ.
ನೀವು ಹಂಗೆ ಅನ್ಬಾರ್ದು.
ಅಲ್ಲ ಸರ್,
ನಾವು ಕೂಡ ಇಲ್ಲಿ ಕೂತಿದ್ದೀವಿ, ನಿಮ್ಮ ಪ್ರಶ್ನೆಗೆ ನಮಗೂ ಉತ್ತರ ಕೊಡೋಕೆ ಅಧಿಕಾರ ಇರುತ್ತೆ.
ಯಾಕೆ ಉತ್ತರ ಕೊಡಲ್ಲ ಹೇಳಿ? ನನಗೆ ಯಾಕೆ ಉತ್ತರ ಕೊಡಲ್ಲ ಫಸ್ಟ್ ಏ ತಡ್ರಿ, ಅವ್ರ ಜೊತೆ ಮಾತಾಡ್ತಾ ಮಾತಾಡ್ರಿ.
ಸರಿಯಾಗಿ ಮಾತಾಡಿ ಸ್ವಾಮಿ, ಸರಿಯಾಗಿ ಮಾತಾಡಿ, ಸೌಜನ್ಯದಿಂದ ಮಾತಾಡಬೇಕು.
ಒಂದು ನಿಮಿಷ,
ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀವಿ.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ,
ಪ್ರೆಸ್ ಕ್ಲಬ್ ಒಳಗೆ ಬಂದು VVC ಉತ್ತರ
ನೋಡಿ ಅಲ್ಲ
ಒಂದು
ಕೊಡಲ್ಲ ಅಂತ
ಸರ್, ನಿಮ್ಮ ಪ್ರಶ್ನೆಗೆ ಉತ್ತರ ನಮ್ ದಬ್ಬಾಳಿಕೆ ಅಲ್ಲ ಅದು.
ನಿಮಿಷ
ನಿಮ್ಮ ಪ್ರಶ್ನೆ ಕೇಳಿ ಉತ್ತರ ಕೇಳ್ತೀವಿ,
ಸರ್, ಒಂದು ನಿಮಿಷ. ಅಧ್ಯಕ್ಷರೇ, ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳ್ದು.
ಒಂದ್ ನಿಮಿಷ, ಈಗ ನೀವು ಪತ್ರಿಕಾಗೋಷ್ಠಿ ಬಂದಿದ್ದೀರಿ, ಅವ್ರಿಗೆ ಕೊಡಲ್ಲ ಇವ್ರಿಗೆ ಕೊಡಲ್ಲ.
ಅಲ್ಲಲ್ಲ, ಇವ್ ಕೊಡ್ತಾರೆ ನಮ್ಮವರು ಅಂತ.
ಎಲ್ಲರಿಗೂ ಕೊಡ್ತೀವಿ, ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇರೋದು.
ಈಗ ಅವರು ನಿಮ್ಮಿಂದಲೇ ಸ್ಪಷ್ಟನೆ ಬಯಸ್ತಿದ್ದಾರೆ. ಈಗ ನೀವು
ಆಯ್ತು, ಒಂದು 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 ಸರ್, ಆಯಿತು.
ಏನಿದೆ ಅದನ್ನ ನೀವು ನೇರವಾಗಿ ಹೇಳಿ, ಅದ್ರಲ್ಲಿ
ಇಲ್ಲ.
ಅವ್ರಿಗೂ ಸ್ಪಷ್ಟನೆ ಕೊಡಿ.
ಓಕೆ, ಮೊನ್ನೆ ನಡೆದಂಥ ಘಟನೆಯಲ್ಲಿ Belur Planters Club founder treasurer ಆಗಿ ನಾನು ಈ ಒಂದು ಪ್ರೆಸ್ನ ಹೇಳಿಕೆ ಕೊಡ್ತಾ ಇದ್ದೀನಿ. ಏನಂತ ಅಂತಂದ್ರೆ, ಮೊನ್ನೆ ಈ ಬೇಲೂರು ವಲಯದ ಸಬ್ ಇನ್ಸ್ಪೆಕ್ಟರು, ಸರ್ಕಲ್ ಇನ್ಸ್ಪೆಕ್ಟರ್ಸ್ 3 ಜನನು ಹೋಟೆಲ್ ಇದಕ್ಕೆ ಪ್ಲಾಂಟರ್ಸ್ ಕ್ಲಬ್ಗೆ ಊಟಕ್ಕೆ ಅಂತ ಬಂದಿರ್ತಾರೆ. ಊಟಕ್ಕೆ ಬಂದಾಗ ಊಟ ಮಾಡಿ ಊಟ ಬಿರಿಯಾನಿ ಕೇಳಿರ್ತಾರೆ. ಆದ್ರೆ ಬಿರಿಯಾನಿ ಇಲ್ಲ ಅಂತ ಹೇಳಿದಾಗ ಹೊರಗಡೆಯಿಂದ ತಂದು ಊಟ ಮಾಡ್ತೀವಿ ಅಂತಂದಾಗ ಅದು ನಮ್ಮ ಮ್ಯಾನೇಜರ್ ಕ್ಲಬ್ಬಿನ ಬಾಯ್ಲ ಪ್ರಕಾರ ಯಾವುದೇ ಹೊರಗಡೆನ ತಿನಿಸುಗಳನ್ನ ತರಬಾರ್ದು ಅಂತೇಳಿ ಕಟ್ಟುನಿಟ್ಟಾಗಿ ಅವ್ರಿಗೆ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ನೀನಾದ್ರೂ ಮಾಡಿಕೊಡು, ಇಲ್ಲ ಅಂದ್ರೆ ಹೊರಗಡೆಯಿಂದೆಲ್ಲಾದ್ರೂ ತಂದು ತಿನ್ನೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಇಲ್ಲ ಸರ್ ಅಂತ ಹೇಳಿದಾಗ ಒಂದು ಏರುದುನಿಲ್ಲಿ ನಮ್ಮ ಮ್ಯಾನೇಜರ್ ಸಮೇತ ಅದಾಗೋದಿಲ್ಲ ಸರ್ ಅಂತ ಹೇಳಿರ್ತಾನೆ. ಹಾಗೆ ನಮ್ಮ ಇಲಾಖೆಯವರು, ನಮ್ಮ ಬೇಲೂರಿನ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಆಯ್ತು ಬಿಡಪ್ಪ ಅಂತ ಹೇಳ್ಬಿಟ್ಟು ಊಟ ಮಾಡಿ ಯಾವುದೇ ರೀತಿ ಜಗಳ ಆಡದಲೆ ಬಿಲ್ಲು ಸಮೇತ ಅವರು ಪೇಮೆಂಟ್ ಮಾಡಿರ್ತಾರೆ ಕ್ಲಬ್ನ. ಆಮೇಲೆ ನಾವು ಕ್ಲಬ್ಬಿನಲ್ಲಿ ಈ ತರ ಏನೋ ಘಟನೆ ನಡೀತಂತೆ ಅಂತ ಹೇಳಿ ನಾವು ಎಲ್ಲಾ ಕಮಿಟಿಯ ಎಲ್ಲಾ ಮೆಂಬರ್ಸ್ಗಳು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಕೇಳಿದಾಗ ಯಾವುದೇ ರೀತಿ ದೊಡ್ಡ ಮಟ್ಟದಲ್ಲಿ ಆಗಿರಲ್ಲ, ಕ್ಲಬ್ ಅಲ್ಲಿ ಆಗುವಂತ ಸಾಮಾನ್ಯ ಸಣ್ಣ ಮಟ್ಟದಲ್ಲಿ ಆಗಿರುತ್ತೆ. ಮಾತಿನ ಚಕಮಕಿ ನಡೆದಿರುತ್ತೆ ಹೊರತು ಬೇರೆ ಯಾವುದೇ ರೀತಿ ನಡೆದಿರೋದಿಲ್ಲ. ಆಮೇಲೆ ನಾವು ನಮ್ಮ ಕ್ಲಬ್ಬಿನ ವತಿಯಿಂದ ಯಾರೂ ಕಂಪ್ಲೇಂಟ್ ನ ಕೊಟ್ಟಿಲ್ಲ. ಆದ್ರೂ ಇಲಾಖೆಯವ್ರು ಬಂದು, DYSP ಅವ್ರು ಬಂದು ನಮ್ಮ CC camera ಮತ್ತೆ ಇದನ್ನೆಲ್ಲ ಚೆಕ್ ಮಾಡ್ಬೇಕಾದ್ರೆ ನಮ್ಮ ಹತ್ರ ಹೇಳಿಕೆ ತಗೊಂಡಿದ್ದಾರೆ. ನಾವೆಲ್ಲ ಸದಸ್ಯರುಗಳು ಹೇಳಿಕೆಯನ್ನ ಲಿಖಿತ ಮುಖಾಂತರ ಹೇಳಿಕೆ ಕೊಟ್ಟಿದ್ದೀವಿ. ಕ್ಲಬ್ ಇಂದ ಯಾವುದೇ ರೀತಿ ನಾವು ಕಂಪ್ಲೇಂಟ್ಸ್ ನ ಕೊಟ್ಟಿಲ್ಲ. ಅದು ಯಾವ ರೀತಿ ಹೊರಗಡೆ ಕಂಪ್ಲೇಂಟ್, ಸುಮೋಟೋ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು ಯಾವ ತರ ಮಾಡಿದ್ರು ಅದು ನಮಗೆ ಆಕ್ಚುಲಿ ಮಾಹಿತಿ ಇಲ್ಲ, ಅಥವಾ ಇದು ಯಾರು ಪಿತೂರಿ ಅಂತಾನೂ ನಮಗೆ ಗೊತ್ತಿಲ್ಲ. ಬಟ್ ಯಾವ ಇಲಾಖೆಯವರು ನಮಗೆ ಇಲ್ಲಿವರೆಗೂ ತಾಲೂಕು ಆಡಳಿತ ಆಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ಸ್ ಗಳಾಗಿರ್ಬೋದು, ಅಲ್ಲಿ ಬಂದ್ರೆ ಸೌಜನ್ಯದಿಂದಲೇ ನಡೀತಾರೆ, ಸೌಜನ್ಯದಿಂದಲೇ ನಡೀತಾ ಇದೆ. ಹೆಲ್ತಿಯಾಗಿ ಕ್ಲಬ್ ಸ್ಮೂತ್ ಅಂಡ್ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಸಂತೋಷ್, ಬೇಲೂರು.